ಎಲ್ಲರಿಗೂ ನಮಸ್ತೆ. ನಾನು ಆಲ್ವಿನ್ ಡಿಸೋಜಾ, CatholicSabha Mangalore Pradesh ಇದರ ಅಧ್ಯಕ್ಷರು. CatholicSabha Mangalore Pradesh ರಿಜಿಸ್ಟರ್, ಮಂಗಳೂರು ಧರ್ಮ ಪ್ರಾಂತ್ಯದ ಎಲ್ಲ ಆಯೋಗಗಳು, ICYM ಹಾಗೂ ಸ್ತ್ರೀ ಸಂಘಟನೆ, ಸಮಾನ ಮನಸ್ಕ ಎಲ್ಲ ಸಂಘಟನೆಗಳು, ಸಾಮರಸ್ಯ ಮಂಗಳೂರು ಇದರ ಜಂಟಿ ಆಶ್ರಯದಲ್ಲಿ ಇದೇ 27 ತಾರೀಕು ಮಧ್ಯಾಹ್ನ 3 ಗಂಟೆಗೆ ಶುಕ್ರವಾರ ಪ್ರತಿಭಟನೆಯನ್ನು ಆಯೋಜಿಸಿದ್ದೇವೆ. ಈ ಪ್ರತಿಭಟನೆಯ ಉದ್ದೇಶ, ಕಳೆದ ಹಲವಾರು ವರ್ಷಗಳಿಂದ ಮೈನ್ಸ್ ಆ್ಯಂಡ್ ಜಿಯಾಲಜಿಸ್ಟ್ ಹಾಗೂ DC ಅವರಿಗೆ ವಿನಮ್ರ ವಿನಂತಿ ಮಾಡಿ ಹಲವಾರು ಬಾರಿ ನಾವು ಮನವಿಯನ್ನು ಕೊಟ್ಟಿರುತ್ತೇವೆ. ಉಳ್ವ್ಯ ಪಾವೂರು, ರಾಣಿಪುರ ಉಳ್ವ್ಯ ಹಾಗೂ ಹೊಯ್ಗೆ ಉಳ್ಳಾಳ ಇಲ್ಲಿಯ ಜನರ ಸಮಸ್ಯೆ ಬಗ್ಗೆ ನಾವು ಅವರ ಅಳಲನ್ನು ನಾವು DC ಅವರಿಗೆ, ಮೈನ್ಸ್ ಆ್ಯಂಡ್ ಜಿಯಾಲಜಿಸ್ಟ್ನವರಿಗೆ, ಸಂಬಂಧಪಟ್ಟ ಅಧಿಕಾರಿಯವರಿಗೆ ನಾವು ಕೊಟ್ಟಿರುತ್ತೇವೆ. ಆದರೆ ಇದರ ಪ್ರತಿಫಲ ಮಾತ್ರ ಶೂನ್ಯ. ಈ ದ್ವೀಪಗಳು ನಾಶವಾಗ್ತಾ ಇದೆ. ಉಳ್ವ್ಯ ಪಾವೂರಿನ ದ್ವೀಪ 80 ಎಕರೆ ಇದ್ದ ದ್ವೀಪ ಈಗ 40 ಎಕರೆಗೆ ಬಂದು ಮುಟ್ಟಿದೆ. ಉಳ್ಳಾಳ ಹೊಯ್ಗೆಯಲ್ಲಿ ಹೊಯ್ಗೆಯನ್ನು ತೆಗೆದು ಅಲ್ಲಿಯ ಜನರ ಜೀವನ ಅಸ್ತವ್ಯಸ್ತವಾಗಿದೆ. ಅಲ್ಲಿಯ ಜನರು ಮೀನನ್ನು ಹಿಡಿಯುವುದು, ಸಿಗಡಿಯನ್ನು ಹಿಡಿದು, ಚಿಪ್ಪುಗಳನ್ನು ತೆಗೆದು ಜೀವನವನ್ನು ನಡೆಸ್ತಾ ಇದ್ದಾರೆ. ಅವರಿಗೆ ಜೀವನವನ್ನು ನಡೆಸಲೇ ಕಷ್ಟವಾಗಿದೆ. ರಾಣಿಪುರ ಉಳ್ವೆದ ಜನರ ಸಮಸ್ಯೆ ಹೇಳಿ ಪ್ರಯೋಜನ ಇಲ್ಲ. ಆದುದರಿಂದ ಸಮಾನ ಮನಸ್ಕ ಜನರು, ಜಾತ್ಯತೀತ ಮನಸ್ಸಿನವರು, ಪಕ್ಷ, ಜಾತಿ, ಮತ ಮರೆತು ಈ ಪ್ರತಿಭಟನೆಗೆ ಕೈಜೋಡಿಸಿ ನಮ್ಮ ಜನರಿಗೆ ನ್ಯಾಯವನ್ನು ದೊರಕಿಸಿಕೊಡಬೇಕಾಗಿ ತಮ್ಮಲ್ಲಿ ನಾನು ವಿನಮ್ರತೆಯಿಂದ ಕೇಳಿಕೊಳ್ಳುತ್ತಾ ಇದ್ದೇನೆ. ಎಲ್ಲರೂ ಬನ್ನಿ, ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಿ. ಇದೇ ಶುಕ್ರವಾರ ಸೆಪ್ಟೆಂಬರ್ 27 ತಾರೀಕು ಬಲ್ಮಠದಿಂದ ನಮ್ಮ ಜಾಥವನ್ನು ಹೊರಟು ಮಿನಿ ವಿಧಾನಸೌಧದ ಎದುರು, ಅಂದರೆ ಟಾಕ್ ಟವರಿನ ಹತ್ತಿರ ನಮ್ಮ ಪ್ರತಿಭಟನಾ ಸಭೆಯನ್ನು ನಾವು ನೆರವೇರಿಸಿದ್ದೇವೆ. ಈ ಪ್ರತಿಭಟನೆಗೆ ಕೈಜೋಡಿಸಿ ಅಲ್ಲಿಯ ಬಡ ಜನರಿಗೆ ನ್ಯಾಯವನ್ನು ದೊರಕಿಸಿಕೊಡುವಂಥ ಪುಣ್ಯ ಕಾರ್ಯಕ್ರಮಕ್ಕೆ ನಾವು ಭಾಗಿಯಾಗಿ ಅವರಿಗೆ ನ್ಯಾಯ ಕೊಡುವಂಥ, ನ್ಯಾಯ ಒದಗಿಸಿಕೊಡುವಂಥ ಕೆಲಸವನ್ನು ಮಾಡೋಣ ಎಂದು ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.